ನಂಜಮ್ಮ ಮಹಿಳಾ ಸಮಾಜದ ಸ್ಥಾಪನೆಯ ನೈಜ ಉದ್ದೇಶ ಈಡೇರಿಸೋಕೆ ಆಡಳಿತ ಸಮಿತಿಯನ್ನು ಪುನರ್ರಚಿಸಬೇಕು, ಸರ್ವರಿಗೂ ಸದಸ್ಯತ್ವ ದೊರೆಯಬೇಕು, ಮಹಿಳಾ ಕಾರ್ಯ ಚಟುವಟಿಕೆಗಳು ಸಕ್ರಿಯವಾಗಿ ನಡೆಯಬೇಕು ಅಂತ ಸಮಾಜದ ಹಿರಿಯ ಸದಸ್ಯೆ ಅರ್ಚನಾ ಜಯಂತ್ ಹೇಳಿದರು. ನಂತರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದವರು, ನಂಜಮ್ಮ ಮಹಿಳಾ ಸಮಾಜ ತನ್ನ ಉದ್ದೇಶಕ್ಕೆ ತಕ್ಕಂತೆ ಕಾರ್ಯನಿರ್ವಹಿಸುತ್ತಿಲ್ಲ, ಪಾರದರ್ಶಕತೆ ಇಲ್ಲದೆ ಕೆಲವರ ಹಿಡಿತದಲ್ಲಿ ಸಾಗ್ತಿದೆ, ಹೊಸ ಸದಸ್ಯತ್ವ ನೀಡುವುದಿಲ್ಲ, ಮಹಿಳಾ ಸಬಲೀಕರಣ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಪೂರಕವಾದ ಉತ್ತಮ ಆಡಳಿತ ಸಮಿತಿ ಅಗತ್ಯ ಅಂತ ಹೇಳಿದರು.
ಹೊಸಬರಿಗೆ ಬಿಟ್ಕೊಡಂತ ಒಂದು ವ್ಯವಸ್ಥೆ ಆಗಬೇಕು. ಇಷ್ಟು ವರ್ಷ ಅವ್ರು ಆಡಳಿತ ನಡೆಸಿದ್ದಾರೆ, ಮುಂಬರಂತ ನಮ್ಮಗಳಿಗೂ ಆಸೆ ಇದೆ ಸಮಾಜ ಮುಂದುವರಿಸಬೇಕು ಅನ್ನೋದು, ನಮ್ಗಳಿಗೂ ಅವಕಾಶ ಕೊಡಬೇಕು. ಹೊಸ ಕಾರ್ಯಕಾರಿ ಸಮಿತಿ ರಚನೆ ಆಗಬೇಕು. ಮೆಂಬರ್ಸ್ಗಳನ್ನ ನಾವು ನೋಂದಾಯಿಸ್ಕೊಳ್ತಿಲ್ಲ ಅನ್ನೋಂಥ ಒಂದು ತುಂಬಾ ಆರೋಪಗಳು ತುಂಬಾ ಮಹಿಳೆಯರಿಂದ ಬರ್ತಾ ಇದೆ. ಅದು ಕಾನೂನು ಬಾಹಿರ, ಹಾಗೆ ಹೇಳಂತ ಹಕ್ಕು ಯಾರಿಗೂ ಇಲ್ಲ. ಹಾಗಾಗಿ ಹೊಸದಾಗಿ ನವೀಕರಣ ಮಾಡಿಸಿ ಎಲ್ಲಾ ಮೆಂಬರ್ಸ್ಗಳು ಬರ್ತಕ್ಕಂಥ ಮೆಂಬರ್ಗಳನ್ನ ನೋಂದಾಯಿಸ್ಕೊಳ್ತಕ್ಕಂಥದ್ದು ಮಾಡಲೇಬೇಕಾಗಿರುತ್ತೆ. ಹಾಗೂ ಸಮಾಜದಲ್ಲಿ ನಾವು ನೋಡಿದಂಥ ಸಂದರ್ಭದಲ್ಲಿ ಲೆಕ್ಕಪತ್ರಗಳು ವಿವರಣೆ ಸ್ವಲ್ಪ ಗೊಂದಲಮಯವಾಗಿದೆ, ಪಾರದರ್ಶಕವಾಗಿಲ್ಲ. ಅದು ನನಗೂ ಸಹ ಗೊಂದಲದಲ್ಲಿದೆ. ಯಾಕೆಂದ್ರೆ ಗೊಂದಲದಲ್ಲಿದೆ. ಅದರಲ್ಲಿ ಸಾಲ ಒಂದು ಕಡೆಗೆ 3 ಜನಕ್ಕೆ ತೋರಿಸ್ತಾರೆ, ಇನ್ನೊಂದ್ ಕಡೆಗೆ ಹೆಚ್ಚುವರಿ ಹಣ ಅಂತ 85,000 ತೋರಿಸ್ತಾರೆ. ಪ್ರಶ್ನೆ ಮಾಡಿದಾಗ ಅವರಲ್ಲೇ ಉತ್ತರ ಇಲ್ಲ. ಆದ್ರೆ ಕಾರ್ಯಕಾರಿ ಸಮಿತಿಯಲ್ಲಿ 3 ಜನ ಹೆಸರಲ್ಲಿ ನಾವು 30,000 ಕೊಟ್ಟಿದ್ದೀವಿ ಅಂತ 3 ಜನ ಹೆಸರು ಹಾಕೊಂಡಿದ್ದಾರೆ, ಅಧ್ಯಕ್ಷರು, ಕಾರ್ಯದರ್ಶಿ ಹಾಗೂ ಖಜಾಂಚಿಯವರು ಅಂತ. ಇನ್ 85,000 ಹೆಚ್ಚುವರಿ ಏನ್ ಹಣ ಅಂದ್ರೆ ಬಂದಿದೆ ಅಂತ ಹೇಳ್ತಾರೆ. ಅದೇನು ಅಂತ ಪ್ರಶ್ನೆ ಮಾಡೋಕ್ಕಿಂತ ಮುಂಚೆನೆ ಹಿಂದೆ ಕೂತಂತಹ ಹೊಸ 4 ಜನ ಕಾರ್ಯಕಾರಿ ಸಮಿತಿಯ ಮಹಿಳೆಯರು ನಾವು ಸಾಲ ಕೊಟ್ಟಿದ್ದೀವಿ, ನಾವು ಸಾಲ ಕೊಟ್ಟಿದ್ದೀವಿ ಅಂತ ಕೂತ್ಕೊಂಡವರು ಹೇಳ್ತಾರೆ. ಅವ್ರ ಹೆಸರು ನೋಂದಾಯಿಸಿಲ್ಲ, ಅವ್ರು ಏನಕ್ಕೆ ಸಾಲ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಅದೇನು ಇವೆಲ್ಲ ಸ್ವಲ್ಪ ನಮ್ಗೆ ಗೊಂದಲಮಯವಾಗಿದೆ. ಪಾರದರ್ಶಕವಾಗಿ ನಮ್ಗೆ ಅಲ್ಲಿ ಲೆಕ್ಕಪತ್ರಗಳು ಕೈ ಖಂಡಿತ ಸಿಗ್ತಾ ಇಲ್ಲ. ಅಲ್ಲಿ ವರಮಾನ ನೋಡಿದ್ರೆ, ಬಾಡಿಗೆ ಕೊಡ್ತಾರೆ ನೋಡಿದ್ರೆ, ನನ್ನ ತಿಳಿದ ಪ್ರಕಾರ 365 ದಿವಸ ಬಾಡಿಗೆ ನಡೀತಾ ಇರೋದ್ರಿಂದ ಎಷ್ಟಾಯ್ತು ಬಾಡಿಗೆ ಅಂತ ನೀವೇ ಅಂದಾಜ ಮಾಡ್ಕೋಬಹುದು. ಆ ದುಡ್ಡೆಲ್ಲ ಎಲ್ಲಿ ಹೋಗ್ತಾ ಇದೆ? ಯಾಕೆ ಸಮಾಜ ಇನ್ನೂ ಸೋಲ್ತಾ ಇದೆ? ಯಾಕೆ ಸಮಾಜ ಇನ್ನೂ ಯಾವಕ್ಕೂ ಏನು ಆಗಿಲ್ಲ? ಇದು ನಮ್ಮ ಗೊಂದಲ. ಮತ್ತೆ ಮಹಿಳೆಯರು ಇವರು ಆಗ್ಬೇಕು, ಮಹಿಳೆಯರು ಇವರು ಮಹಿಳೆಯರು ನವಯುವಕರಾಗಿ ಇವರು ಇಬ್ಬರು ತುಂಬಾ ಇಂಟ್ರೆಸ್ಟ್ ಇದೆ ಸಮಾಜದಲ್ಲಿ. ನೀವು ಅವರನ್ನ ಅವ್ರ ಬಾಯಿಂದ ಕೇಳ್ಕೊಳ್ಳೋದು.
ನಂಜಮ್ಮ ಮಹಿಳಾ ಸಮಾಜದ ಮಾಜಿ ಅಧ್ಯಕ್ಷೆ ಶೀಲಾ ಸುಧಾಕರ್ ಮಾತನಾಡಿ, ನಮ್ಮ ಕಾಲಾವಧಿಯಲ್ಲಿ ಪಾರದರ್ಶಕ ಆಡಳಿತ ಇತ್ತು, ಆದರೆ ಈಗ ಎಲ್ಲವೂ ನಿಗೂಢವಾಗಿದೆ. ಹಣಕಾಸಿನ ಲೆಕ್ಕಾಚಾರ ನೀಡ್ತಿಲ್ಲ, ಪ್ರಶ್ನಿಸೋದು ತಪ್ಪೆಂದು ಬಿಂಬಿಸಲಾಗ್ತದೆ ಅಂತ ಅಸಮಾಧಾನವನ್ನ ವ್ಯಕ್ತಪಡಿಸಿದರು.
ನಾನು ತಿಳಿದಿರೋ ಪ್ರಕಾರ ಮಹಿಳೆಯರಿಗೆ ಬೇಕಾದಂಥ ವ್ಯವಸ್ಥೆಗಳನ್ನ ಗೌರ್ಮೆಂಟ್ ಮಾಡಿದೆ, ಅದನ್ನು ನಾವು ಉಪಯೋಗಿಸ್ತಾ ಇಲ್ಲ. ಅದನ್ನು ಉಪಯೋಗಿಸೋಕ್ಕೆ ಅವಕಾಶ ಕೊಡಿ ಅಂತ ಅವ್ರ ಹತ್ರ ನಾವು ಕೇಳ್ತಾ ಇದೀವಿ, ಅದನ್ನು ಅವ್ರು ಮಾಡ್ತಾ ಇಲ್ಲ. ಹೊಲಿಗೆ ಮಾಡ್ಬೋದು, ಸಂಡಿಗೆ ಹಪ್ಪಳ ಮಾಡ್ಬೋದು, ಏನು ಅನುಕೂಲತೆಗಳು ಬೇಕು ಮಹಿಳೆಯರಿಗೆ ಅದನ್ನು ಬೇಕಾದ ರೀತಿಯಲ್ಲಿ ನಾವು ಅದನ್ನು ತಗೊಂಡು ಉಪಯೋಗಿಸಿ ಅದನ್ನ ನಾವು ಹಣ ತಗೊಂಡ್ರೆ ಅದನ್ನು ವಾಪಸ್ ಸಾಲ ರೂಪದಲ್ಲಿ ಅದನ್ನು ವಾಪಸ್ ಕೊಡ್ಬೋದು. ಅದನ್ನು ಯಾವುದಕ್ಕೂ ವ್ಯವಸ್ಥೆ ಇಲ್ಲ. ಯಾವುದೇ ಪ್ರತಿಯೊಂದು ಮೆಂಬರ್ಸ್ಗಳಿಗೂ ಸಮೇತ ಆ ಸಮಾಜದಿಂದ ಉಪಯೋಗ ಇಲ್ಲ. ಹಾಗಾಗಿ ಅದು ಇಲ್ಲಿಗೆ ಹೊಸ ಹೊಸ ಜನಗಳು, ಹೊಸ ಹೊಸ ಲೀಡರ್ಸ್ಗಳು ಬಂದಾಗ ಹೊಸ ಹೊಸದು ಬರುತ್ತೆ. ಹಳೆಯದನ್ನ ಬಿಟ್ಟಾಕಿ ಹೊಸದನ್ನ ತನ್ನಿ ಅಂತ ನಾವು ಕೇಳ್ತೀವಿ.
ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ, ನಾನು 6 ವರ್ಷಗಳ ಹಿಂದೆ ಸದಸ್ಯತ್ವ ಪಡೆದಿದ್ರೂ ನವೀಕರಣ ಮಾಡಿಲ್ಲ, ಸಭೆಗೆ ಆಹ್ವಾನಿಸುವುದಿಲ್ಲ. ಮಹಿಳಾ ಸಮಾಜವು ಬಟ್ಟೆ ಮಾರುವ ಕಟ್ಟಡವಲ್ಲ, ಸಕಲೇಶಪುರ ಮಹಿಳೆಯರ ಭವಿಷ್ಯದ ಆಶಾಕಿರಣವಾಗಬೇಕು ಅಂತ ಅಭಿಪ್ರಾಯಪಟ್ಟರು.
ನಮಸ್ತೆ, ನಾನು ಶ್ವೇತಾ ರವಿಕುಮಾರ್. ನಂಜಮ್ಮ ಮಹಿಳಾ ಸಮಾಜದಲ್ಲಿ ನಾನು 6 ವರ್ಷದಿಂದ ಮೆಂಬರ್ ಆಗಿದ್ದೀನಿ. ನಾನಲ್ಲಿ ವರ್ಷ ವರ್ಷನೂ ಯಾವಾಗಲೂ ಕಲ್ಚರಲ್ ಪ್ರೋಗ್ರಾಮ್ಸ್ ಇವೆಲ್ಲ ನಾನು ಕೊಟ್ಕೊಂಡು ಬಂದಿದ್ದೀನಿ. ಅಷ್ಟೇ ಎಲ್ಲ ನಾನು ಎಲ್ರಿಗೂ ಪರಿಚಯ ಇದ್ದೀನಿ. ಅಲ್ಲಿ ಇರೋ ಅಂತ ಪ್ರತಿಯೊಬ್ಬರಿಗೂ ನಾನು ಪರಿಚಯ ಇದ್ದೀನಿ. ಯಾವಾಗಲೂ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ಬಂದ್ರೆ ಖಂಡಿತವಾಗ್ಲೂ ನಾನು ಒಂದು ವರ್ಷ ಮಿಸ್ ಮಾಡಿಲ್ಲ, ನಾನು ಕೊಟ್ಕೊಂಡು ಬಂದಿದ್ದೀನಿ. ಇಷ್ಟಾದ್ರೂ ನನಗೆ ಜನರಲ್ ಬಾಡಿ ಮೀಟಿಂಗ್ ಆಗುವಾಗ ಒಂದು ಲೆಟರ್ ಬರಲ್ಲ. ನಾನು ಲೆಟರ್ ಇಲ್ಲ ಅಂದ್ರೆ ಓಕೆ, ಅಟ್ಲೀಸ್ಟ್ ಒಂದು WhatsApp Group ಅಂತ ಮಾಡಿದ್ದಾರೆ, ಅದಕ್ಕಾದ್ರೂ ಮೆಸೇಜ್ ಮಾಡ್ಬೋದು. ಈಗ ಎಲ್ರಿಗೂ ಲೆಟರ್ ಹೋಗಿಲ್ಲ ಅಂತಂದ್ರೂ ಅದು ಆ ಮೆಸೇಜ್ ನೋಡಿ ಬರೋ ಅಂತವ್ರು ಇದ್ದಾರೆ. ನಮಗೆ ಜನರಲ್ ಬಾಡಿ ಮೀಟಿಂಗ್ ಯಾವಾಗ ಆಗುತ್ತೆ ಅನ್ನೋದು ಗೊತ್ತಿರಲ್ಲ. ಮತ್ ನಾವು ಅವ್ರನ್ನ ಈಗ ನಮಗೆ ಇಲ್ಲಿ ಏನಾದ್ರು ಪ್ರಶ್ನೆ ಕೇಳಬೇಕು ಮಾಡ್ಬೇಕು ಅಂದ್ರೆ ಅವ್ರು ನಮಗೆ ಮತ್ತೆ ಸಿಗಲ್ಲ. ಈಗ ಏನಿಲ್ಲ, ನ್ಯೂ ಇಯರ್ ಒಂದು, ವಿಮೆನ್ಸ್ ಡೇ ಒಂದು, ಎರಡು ಫಂಕ್ಷನ್ ಮಾತ್ರ ನಾವು ಅಟೆಂಡ್ ಮಾಡ್ತೀವಿ. ಅದ್ ಬಿಟ್ರೆ ಬಾಕಿ ಅಂತ ನಮಗೆ ಅವ್ರು ಮತ್ತೆ ಸಿಗಲ್ಲ. ಈಗ ಏನೇ ನಾವು ಕ್ವಶನ್ ಮಾಡ್ಬೇಕು ಅಂದ್ರೂ ನಮಗೆ ಆಪ್ಷನ್ ಇರೋದೇ ಜನರಲ್ ಬಾಡಿ ಮೀಟಿಂಗ್ ಅಲ್ಲಿ. ಏನಾದ್ರು ಕೇಳಬೇಕು ಅಂತಂದ್ರೆ ಏನ್ ಲೆಕ್ಕ ಆಗ್ಬೋದು, ಇನ್ನೇನೇ ಆಗ್ಬೋದು, ಏನಕ್ಕೂ ನಮಗೆ ನಾವು ಸದಸ್ಯರು ಅಂತ ನಾವು ಅದನ್ನ ಗುರುತಿಸ್ಕೋಬೇಕು ಅಂದ್ರೆ ನಾವು ಜನರಲ್ ಬಾಡಿಯಲ್ಲೇ ಹೋಗ್ಬೇಕು ಏನ್ ಕೇಳೋದಕ್ಕೂ. ಬಟ್ ಇದುವರೆಗೂ ನಮಗೆ ಈಗ 6 ವರ್ಷ ಆಗಿದೆ. 6 ವರ್ಷದಲ್ಲಿ ಅವ್ರು ಯಾವಾಗ ಜನರಲ್ ಬಾಡಿ ಮಾಡಿದ್ದಾರೆ, ನಡೆಸ್ತಾ ಇದಾರೆ, ಏನೂ ಗೊತ್ತಿಲ್ಲ. ವಿಷಯ ಯಾವುದು ಅಂದ್ರೆ ನಮಗೆ ಅದು ಕನ್ವೆ ಆಗ್ತಿಲ್ಲ, ಏನು ಗೊತ್ತಾಗ್ತಾ ಇಲ್ಲ ನಮಗೆ. ಅದು ಒಂದು. ಮತ್ತೆ ಮೆಂಬರ್ಶಿಪ್ ತಗೊಳ್ಳಿ ಅಂತ ನಾನು 2.5 ವರ್ಷದಿಂದ ನನ್ನ ಫ್ರೆಂಡ್ಸ್ಗಳು ತುಂಬಾ ಜನ ಇದ್ದಾರೆ ಸೇರೋದಕ್ಕೆ.
ನಂತರ ಮಾತನಾಡಿದ ಪ್ರತಿಮಾ ಸಂತೋಷ್, ನಾನು ಸದಸ್ಯತ್ವ ಕೇಳಿದ್ರೂ ನೀಡಿಲ್ಲ. ಮಹಿಳೆಯರಿಗೆ ಸರ್ಕಾರದ ಸವಲತ್ತು, ಉದ್ಯೋಗ, ಕೃಷಿ, ಕ್ರೀಡೆ, ಕಲೆ, ಸಾಹಿತ್ಯದ ಬಗ್ಗೆ ಅರಿವು ಮೂಡಿಸೋಕೆ ಮಹಿಳಾ ಸಮಾಜ ಮುಂದಾಗಬೇಕು. ಇದಕ್ಕೆ ಅವಕಾಶ ಸಿಗದಿರೋದು ಬೇಸರ ತಂದಿದೆ ಅಂತ ಅಸಮಾಧಾನ ವ್ಯಕ್ತಪಡಿಸಿದರು.
ಪ್ರತಿಮಾ ಸಂತೋಷ್. ಕಳೆದ 3 ವರ್ಷದಿಂದ ಸಕಲೇಶಪುರದಲ್ಲಿ ಸಕ್ರಿಯವಾಗಿ ಒಂದು ಸಂಸ್ಥೆ ನಡೆಸ್ತಾ ಇದ್ದೀವಿ. ಹಾಗೆ ಸಾರ್ವಜನಿಕ ಕಾರ್ಯಕ್ರಮದಲ್ಲೂ ಭಾಗಿಯಾಗ್ತಾ ಇದ್ದೀವಿ. ನಂಜಮ್ಮ ಮಹಿಳಾ ಸಮಾಜ ಏನಿದೆ ಅಲ್ಲೂ ಕೂಡ ನನಗೊಂದು ಮೆಂಬರ್ಶಿಪ್ ತಗೊಳ್ಳೋದು ಸಹ ಇತ್ತು. ಕಳೆದ 3 ವರ್ಷದಿಂದ ಕೇಳ್ತಾನೆ ಇದ್ದೀನಿ, ಅಂದ್ರೆ ನನಗೆ ನೇರವಾಗಿ ಪ್ರೆಸಿಡೆಂಟ್ ಆಗಲಿ ಸೆಕ್ರೆಟರಿ ಆಗಲಿ ಸಿಕ್ಕಿಲ್ಲ. ಕಾರಣ ಏನು ಅಂದ್ರೆ, ಯಾವಾಗ್ಲೂ ಅಲ್ಲಿ ಸಮಾಜಕ್ಕೆ ಹೋದಾಗ ಅದನ್ನ ಇನ್ಯಾರಿಗಾದ್ರೂ ಬಾಡಿಗೆ ಕೊಟ್ಟಿರ್ತಾರೆ. ಸೊ ಅಲ್ಲಿರೋರ್ನ ಕೇಳಿದ್ರೆ ಇಲ್ಲ ಅವ್ರು ಇಲ್ಲ ಅನ್ನೋ ಒಂದೇ ಒಂದು ಮಾತಲ್ಲಿ ಅವ್ರು ಹೇಳಿ ಮುಗಿಸ್ತಾರೆ. ಹಾಗಾಗಿ ಇರೋಂಥ ಮೆಂಬರ್ಸ್ಗಳನ್ನ, ನನ್ನ ಪರಿಚಯ ಇರೋರ್ನ ನಾನು ಅಪ್ರೋಚ್ ಮಾಡಿದಾಗ ನನ್ನ ಜನರಲ್ ಬಾಡಿ ಆಗುತ್ತೆ, ಆಗ ಹೇಳ್ತೀವಿ ಅಂತ ಹೇಳ್ತಾರೆ. ಬಟ್ ಈ 3 ವರ್ಷದಲ್ಲಿ ಜನರಲ್ ಬಾಡಿ ಆಗಿದೆಯಾ ಇಲ್ವಾ ಅನ್ನೋದು ಗೊತ್ತಿಲ್ಲ. ಬಹುಶಃ ಆಗಿದ್ರೆ ಹೊಸ ಮೆಂಬರ್ಸ್ಗಳಿಗೆ ಅವಕಾಶ ಸಿಗ್ಬೇಕು. ಆದ್ರೆ ಜನರಲ್ ಬಾಡಿ ಆಗಿ ಕೂಡ ಹೊಸ ಮೆಂಬರ್ಸ್ಗೆ ಅವಕಾಶ ಸಿಕ್ಕಿಲ್ಲ ಅಂದ್ರೆ ಯಾಕೆ ಅನ್ನೋ ಕಾರಣ ಬೇಕು.
ಹೀಗಾಗಿ ನಾನೊಬ್ಳೇ ಇಲ್ಲ, ನನ್ನಂತ ತುಂಬಾ ಒಂದು 8-10 ಜನ ನನ್ನಂತ ಆಸ್ಪಿರೆಂಟ್ಸ್ ಇದ್ದಾರೆ. ಅವರೆಲ್ಲರಿಗೂ ಕೂಡ ಇದೇ ಇದೆ. ಜನರಲ್ ಬಾಡಿ ಯಾವಾಗ ಆಗುತ್ತೆ ಗೊತ್ತಿಲ್ಲ, ಆದ್ರೆ ಅವಕಾಶ ಯಾಕೆ ಸಿಗ್ತಾ ಇಲ್ಲ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಎಲ್ರಿಗೂ ಒಂದು ಅವಕಾಶ ಸಿಗ್ಬೇಕು. ಅವಕಾಶ ಸಿಗ್ದನೇ ಇರೋರು ಎಲ್ಲರ ಪರವಾಗಿ ನನ್ನದೊಂದು ಮನವಿ. ಸರ್, ಸಕಲೇಶ್ಪುರ ಅನ್ನೋಂಥದ್ದು ತುಂಬಾ ಪುಟ್ಟ ಊರು ಇದು. ಹಾಗಾಗಿ ಅದ್ರ ಜೊತೆಗೆ ಏನು ಅಂದ್ರೆ ಮಲೆನಾಡಾಗಿರೋದ್ರಿಂದ ಅವಕಾಶಗಳು ಮಹಿಳೆಯರಿಗೆ ತುಂಬಾ ಕಮ್ಮಿ, ಡಿಪೆಂಡೆನ್ಸ್ ಜಾಸ್ತಿ ಇರುತ್ತೆ.
ಈ ಕಾರ್ಯಕ್ರಮದಲ್ಲಿ ಪ್ರತಿಮಾ ಸಂತೋಷ್, ಶೈಲಾ ರವಿಕುಮಾರ್, ಶೀಲಾ ಸುಧಾಕರ್, ಅರ್ಚನಾ ಜಯಂತ್ ಮತ್ತು ಇತರರು ಉಪಸ್ಥಿತರಿದ್ದರು.